ಅವ್ವ ಕಾಲ ಎಷ್ಟರ ನೋಯ್ತಾವ ಇವ, ಹೆಜ್ಜೆ ಕಿತ್ತಿಡಾಕ ಆಗವಲ್ ನೋಡು. ಮೊದ್ಲು ಎಷ್ಟು ಹಾರೆ ಮಾಡ್ತಿದ್ನಿ, ಈಗ ಈ ಕೊಡ ನೀಗ್ವಲ್ ನೋಡು. ಕಾಲು ಒಂದ್ ಅಳತಿನ ಯಾಕತಂಗ. ಇದೊಂದ್ ನನ್ ಸೊಸಿ ಎರಡ್ ದಿನ ಹೊಕ್ಕೆ ನಂದಾಕಿ ನಾಲ್ಕು ದಿನ ಆತ್ ನೋಡು. ಇಂದ್ ಬರ್ತಾನ ನಾಳೆ ಬರ್ತಾನಿ. ಅದ ಇವ ಅದಕ್ಕ ತವ್ರ ಮನಿ ಕಳ್ಸಾಕ್ ಒಲ್ಲೆ ಅಂತ ನಾನು ಹೋದ್ರ ಅತ್ತ ಹೊಕ್ಕಾಳ ನೋಡು. ಎಂಟು ದಿನ ಇಲ್ಲೇ ಬರುದೇ ಇಲ್ಲ.
ಪಾರಕ್ಕ, ನೀರ್ ತರಕ್ ಹೋಗಿದ್ದೇನ?
ಹ್ಞೂ ಜಯಕ್ಕ, ನೀರ್ ತರಾಕ್ ಹೋಗಿದ್ ನೋಡು. ಮೇವಿಗೆ ಹೋಗಿದ್ದಿ?
ಹ್ಞೂ ನೀವ ಮೇವ್ ತರಾಕ್ ಹೋಗಿದ್ ನೋಡು. ನನ್ ಗಂಡಗ ಒಂದ್ ಹೊರಿ ಮೇವ್ ತಗೊಂಬ ಅಂದ್ರ ಎಲ್ಲಿ ಹೋಗೈತೇನ ಅಡ್ಡಾಡಾಕ, ಆಕಳ ಬಾ ಅಂತ ಒದ್ರಾಕತೇವ, ಮೇಯಾಕ್ಸತೆ ಬಿಟ್ಟಿಲ್ಲ ಅದನ್ನ. ಅದಕ್ಕ ನಾನು ಹೋಗಿ ಒಂದ್ ಹೊರಿ ಕೋಕೊಂಬನ್ನಿ. ಪಾರಕ್ಕ, ನಾನು ಅಲ್ಲಿಂತ್ರ ನೋಡಾಕತ್ತಾನಿ, ಅಲ್ಲ ಒಂಥರ ಕುಂಟಿದಂಗ್ ನಡ್ಯಾಕತ್ತಿಯಲ್ಲ, ಯಾಕ ಏನಾಗೈತ್ ಕಾಲಿಗೆ?
ಯವ್ವ ಜಯಕ್ಕ, ಅದನ್ನ ಏನ್ ಕೇಳ್ತಿ ಬಿಡೆ ಯವ್ವ, ಏನ ಆಗ್ಬೇಕು? ಕಾಲು ಒಂದ್ ಅಳತಿ ನೋವ ಯವ್ವ. ಎದ್ರ ಕುಂದ್ರಾಕ್ ಬರುದಿಲ್ಲ, ಕುಂತ್ರಿ ಹೇಳಾಕ್ ಬರುದಿಲ್ಲ, ಹಂಗಾಗ್ಬಿಟ್ಟಾವ್ ಕಾಲು. ಏಕ ನುಸಾಕತ್ ಬಿಟ್ಟವು, ಮನ್ಕಾಲ್ ಚಿಪ್ಪು ನೋವು ಆಗ್ಬಿಟ್ಟಾವ ಯವ್ವ. ಅದಕ್ಕ ಈ ಕೊಡ ಹೊತ್ಕೊಂಡನಲ್ಲ ನಡ್ಯಾಕ ಬರುವಲ್ದು. ಅದಕ್ಕ ಹಗುರ್ಕ ಒಂದೊಂದ್ ಹೆಜ್ಜಿ ಒಂದೊಂದ್ ಹೆಜ್ಜೆ ತಗೊಂಡ್ ಹೊಂಟೆ ನಾನು ಕೊಡಾನ.
ಅಯ್ಯಯ್ಯ, ಯಾಕ ಪಾರಕ್ಕ ಏನಾತು? ಅಲ್ಲ ಎಂತಾ ಗಟ್ಟಿದ್ವ ನೀನು, ಎಷ್ಟು ಕೆಲಸ ಮಾಡ್ತಿದ್ದೆ ಹಂಗಾರ, ಏನಾಗೈತಿ ಕಾಲಿಗೆ? ತೋರ್ಸ್ಕೊಂಡ್ರ ತೋರ್ಸ್ಕೋಬೇಕಿಲ್ಲೋ?
ಇವ ತೋರ್ಸ್ಕೊಂಡನ್ ಬಿಡ, ಅವ್ರ ಏನ್ ಹೇಳ್ತಾರ? ಹ್ಮ್ ವಯಸ್ಸಾದ್ಮೇಲೆ ಹಂಗಾರಿ ಅವು ಅಂತಾರ. ಹ್ಮ್ ಅವ ಒಂದೆರಡು ಗುಳ್ಗಿ ಕೊಡ್ತಾರ, ಮತ್ತಿನ್ನೇನ್ ಹೇಳ್ತಾರು? ಅಡ್ಡಾಡ್ಕೊಂತ ಇರ್ರಿ, ಕೆಲಸ ಮಾಡ್ಕೊಂತ ಇರ್ರಿ ಅಂತಾರ. ಅಲ್ಲ ನಾವೇನ್ ಖಾಲಿ ಕುಂತೇವನ? ಯಾವಾಗಿದ್ರು ಕೆಲಸ ಮಾಡ್ಕೊಂತನ ಬಂದೇವಿ. ಅದೇನಾಗೈತೆ ಏನವ ಕಾಲಿಗೆ ಒಂದಳತಿ ಇನ್ನು ಯಾಕತ್ ಬಿಟ್ಟವು, ಏನ್ ಮಾಡಕ್ ಆಗುದಿಲ್ಲ. ದವಾಖಾನಿಗೆ ಹೋದ್ರ ಗುಳ್ಗಿ ನುಂಗಂತಾರ, ಆ ಗುಳ್ಗಿನ ನನಗ ನುಂಗಾಕ ಆಗುದಿಲ್ಲವ. ಅದಕ್ಕ ನಾನು ಸುಮ್ನೆ ಇರ್ತೇನೆ. ಮತ್ತ ಅದು ಹೊಲ ಕಡೆ ಹೋದ್ರ ಹಂಗ ಆಗುದಿಲ್ಲ. ಹ್ಮ್ ಅಲ್ಲಿ ಹೊಲದಾಗ ಹಾರೆ ಮಾಡ್ಕೊಂತ ಕಾಲಿನ ಕಡೆ ಲಕ್ಷ್ಯ ಹೋಗುದಿಲ್ಲ. ಆದ್ರೆ ಮನ್ಯಾಗ ಖಾಲಿ ಕುಂತ್ರ ಹಿಂಗ ಆಕತ್ ನೋಡು, ನೋವು ಮತ್ತಟ್ಟು ಹೆಚ್ಚಿಗೆ ಆದಂಗ ಆಕತಿ. ಹ್ಮ್ ಹೊಲದಾಗ ಏನು ಹಾರೆ ಇಲ್ಲಲ್, ಮತ್ತ ಮನ್ಯಾಗ ಇರುದಾಗೈತೆ, ಅದಕ್ಕ ನೂಸಾಕತ್ತಾವು. ಹ್ಮ್ ಹೊಲದಾಗ ಹಾರೆ ಚಲೋ ಅದು ಅಂದ್ರ ಹೊಕ್ಕನ್ವ ಆತ ಹೊಲ ಕಡೆ.
ಹೌದಾ ಪಾರಕ್ಕ, ಹೊಲದ ಕಡೆ ಹೋತಂದ್ರ ಮನುಷ್ಯ ಆರಾಮ್ ಇರ್ತತಿ, ಎರಡ್ ರೊಟ್ಟಿ ಹೆಚ್ಚಿಗಿನೂ ಹೊಕ್ಕಾವ. ಮನ್ಯಾಗಿದ್ರ ಕೂಳ ಸೇರುದಿಲ್ಲೇವ, ಹಂಗಕ್ಕತಿ.
ಹ್ಮ್ ಹಂಗಾಕತ್ ಬಿಡ ಜಯಕ್ಕ.
ಅಲ್ಲ ಪಾರಕ್ಕ, ನೀನ್ ಯಾರ ನಳ ಬಂದಿಲ್ಲ ನಿಮ್ಮ ಓಣಿಗೆ, ಮತ್ತೇನೇನ್ ಇವತ್ ನೀರ್ ತರಾಕತ್ತಿ? ಯಾಕ ನೀನ್ ನೀರ್ ಸಾಕಾಗಿಲ್ಲನ?
ಅಯ್ಯ ಜಯಕ್ಕ, ಏನ್ ಕೇಳ್ತಿ ಬಿಡ ಯವ್ವ ನೀರಿನ ಸಡಗರಾನ. ಅಲ್ಲ ದಿನ ಏಳು ಗಂಟೆಗೆ ಬಿಡ್ತಿದ್ವಾ, ದಾರಿ ಕಾಕೊಂತ ಕುಂತಾಗ ಏಳು ಏನ್ ಏಳುವರೆ ಏನ್ ಸಂಜಿಕ ಹ್ಮ್ ಕತ್ತಲ್ದಾಗ ಬಿಡ್ತಾನ. ನಿನ್ನೆ ಒಂದಿಟ್ಟು ಪ್ಯಾಟಿಗೆ ಹೋಗಿದ್ವಿ ನಾನು, ನಳ ಬಿಡುದು ಹೊತ್ತೈತ್ ಬಿಡು ಏಳಕ್ ಬಿಡ್ತಾನಂತ ಹೇಳಿ ಐದ್ ಗಂಟೆ ಇದೆ ನಾಲ್ಕು ಗಂಟೆ ಸುಮಾರ ಪ್ಯಾಟಿಗೆ ಹೋಗೇನ್ವ. ಹಾ ನೀನು ನೋಡಿರ ಐದ್ ಗಂಟೆಗೆ ಬಿಟ್ಟಾನಂಗಾರ. ಕಾಕೊಂತ ಕುಂತಾಗ ಏಳುವರೆ ಎಂಟು ಗಂಟೆಗೆ ಬಿಡ್ತಾನ. ನಳ ಬಿಡುದು ಏಳು ಗಂಟೆಗೆ ಬಿಡು ಅಂತೇಳಿ ನಾ ನಾಲ್ಕು ಗಂಟೆ ಸುಮಾರು ಪ್ಯಾಟಿಗೆ ಹೋದ್ರ ಆ ಐದಕ್ಕ ಬಿಟ್ಟಾನ ನೋಡು. ನಾ ಬರೋಗುಟ್ಲೆ ಅಂದ್ರೆ ಹೊತ್ತಾಗ್ಬಿಟ್ಟಿತ್ತು, ನಳ ಹೋಗೇ ಬಿಟ್ಟು. ಯಾರ್ ಕೊಡ ಅಂದ್ರೆ ಕುಡಿಯಾಕ ಯಾಡ ಕೊಡ ಸಿಕ್ಕಾವ್ ನೋಡು. ಈಗ ನೋಡಿರ ಬಾಂಡೆಗೂ ನೀರಿಲ್ಲ, ಒಗ್ಯಾಕು ನೀರಿಲ್ಲ, ಎದಕ್ಕೂ ನೀರಿಲ್ಲ ಮನ್ಯಾಗ. ಅದಕ್ಕ ಬಾಂಡೆ ತಿಕ್ಕಾಕರ ಮತ್ತೆ ಹೊರಬೇಕಲ್ಲ, ಎರಡ್ ಕೊಡ ಎರಡ್ ಕೊಡ ತಂದು ಬಾಂಡೆ ತಿಕ್ಕೊಂಡ್ ತಿಕ್ಕೊಂಡ್ರಾತಂತ ಹೇಳಿ ನಾನು ಹೋಗಿದ್ನಿ ಟ್ಯಾಂಕಿಗೆ.
ಯವ್ವ ಹೌದಾ ಪಾರಕ್ಕ, ಟೇಮಿಗೆ ಬಿಡುದೇ ಲೇವ, ಟೇಮ್ ತಪ್ಪಿಸ್ ತಪ್ಪಿಸ ಬಿಡ್ತಾನ ನೀರ್. ನಮ್ಮೂನಿಗೂ ಹಂಗ ಮಾಡ್ತತಿ. ಒಮ್ಮೆಮ್ಮೆ ಎದ್ದ ಎದ್ ಗುಟ್ಲೆ ಮುಂಜಾನೆ ಎದ್ದು ಬರೀ ನೀರ್ ನೀರ ಹಿಡಿದಿರ್ಬೇಕು ನೋಡ್, ನಾವು ನಳದ ಮಕಾನ ನೋಡ್ಬೇಕು ಹಂಗ ಮಾಡ್ತಾನ, ಅರಕ್ಕ ಬಿಡ್ತಾನ. ಒಮ್ಮೆಮ್ಮೆ ಹೊಲಕ್ಕೆ ಹೋಗೋ ಹೊತ್ನ್ಯಾಗ ಹ್ಮ್ ಎಂಟಕ್ ಬಿಡ್ತಾನ. ಅವಾಗ ನಾವು ಬಡ ಬಡ ಹಾರೆ ಮುಗಿಸ್ಕೊಂಡಂಗಾರ ನೀರ್ ಹಿಡ್ಕೊಂಡು ಹೊಲಕ್ಕೆ ಹೋಗ್ಬೇಕಂದ್ರ ಕಾಕೊಂತ ಕುಂತ್ರ ಬಿಡುದಿಲ್ಲ, ಎಂಟೂವರೆ ಒಂಬತ್ತಕ್ ಬಿಡ್ತಾನ ಮುಂಜಾನ್ಯಾಗ. ಹಾ ಏನು ಇಲ್ದಾಗ ಆರ್ ಗಂಟೆಗೆ ಬಿಟ್ಟಿರ್ತಾನ. ಅವಂಗೇನ್ ಹೇಳಾರು ಕೇಳಾರು ಯಾರು ಇಲ್ದಂಗ ಆಗ್ಬಿಟ್ಟತ್ ನೋಡು. ತಾ ಮಾಡಿದ್ದ ಆಟ ತಾ ಬಿಟ್ಟಾಗ ನೀರ್ ಏನ್ ಮಾಡ್ತತೇವ, ನೀರ್ ಬಿಡುದೊಂದು ಜಗ್ಗ ಕಾಡಕತ್ ಬಿಟ್ಟತ್ ಬಿಡ. ಅದನ್ ಬಿಡಿಸಿ ಬ್ಯಾರೆ ಯಾರಿಗಾರ ಕೊಟ್ಟಾರ ಕೊಡ್ಬೇಕವಾ ಪಂಚಾಯತಿಯಾರ.
ಅಯ್ಯೋ ಯವ್ವ ಜಯಕ್ಕ, ಆಮೇಲೆ ಬಿಡ್ಬೇಕ ಯವ್ವ, ಬೇರೆ ಊರ್ ಬಿಟ್ಟಾನ ಪಂಚಾಯತ್ಯಾಗ ಅವ ಬಿಡ್ತಾನು. ಇನ್ನ ಯಾವರ ಬ್ಯಾರೆ ಕೆಲಸಿದ್ರು ಅವ ಮಾಡ್ತಾನ, ಮಂದಿನ ಯಾರನ್ನು ಹೊಕ್ಕೊಡುದಿಲ್ಲ ಅಲ್ಲಿ. ಯಾರಿವ ಹೇಳಾರು ಇಲ್ಲ ಕೇಳಾರು ಇಲ್ದಂಗ ಆಗ್ಬಿಟ್ಟತ್ತ ಅವಂಗ. ನಿಮ್ಮ ಓಣಿಗ್ ಮುಂಜಾನೆಗಾರ ಬಿಡ್ತಾನ, ಎಲ್ಲ ಹಾರಿ ಅಕ್ಕವು. ನಮ್ಮ ಓಣಿಗ್ ಹಂಗಲ್ ನೋಡು, ರಾತ್ರಿ ಬಿಡ್ತಾನ. ರಾತ್ರಿ ನೀರ್ ಹಿಡಿಬೇಕ, ಏನ್ ಮಾಡ್ಬೇಕ ಇವ ನಾವು? ಸಾಕ್ ಸಾಕಾಗಿ ಹೋಗೈತ್ವಾ, ಎಟ್ ಹೇಳಿರು ಅಟ್ಟ ನೋಡದಕ್ ನೀರ್ ಬಿಡುದಕ್ಕ. ಆ ತಡಿಯ ಜಯಕ್ಕ, ವಾ ಹೊಕ್ಕನ್ ತಡಿವಾ, ಕೊಡ ಒಂದ್ ವಜ್ಜೆ ಆಗೈತಿ ನನಗೂ ನೆಟಗ ನಡ್ಯಾಕ್ ಬರವಲ್ದು, ಕಾಲ್ ಯಾಕ ಬಾಳ್ ನೋಸಾಕತತಿ. ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ತಗೊಂಡ್ ಹೊಕ್ಕನ್, ಮತ್ತೆ ಏನ್ ಮಾಡುದು?
ಅಲ್ಲ ಪರಕ, ಇಷ್ಟು ಕಾಲು ಇಟ್ಕೊಂಡು ನೀ ಯಾಕೆ ಬರಾಕ್ ಹೋಗಿದ್ದಿ? ಸೊಸಿಯಾರ ಕರ್ಕೊಂಡ್ ಬರ್ಬೇಕಿಲ್ಲೋ, ಆಕೆ ಕೂಡ ಒಯ್ತಿದ್ಲು.
ಇಲ್ಲ ಜಯಕ್ಕ, ಊರಿಗೆ ಹೋಗ್ಯಾಳ ಸೊಸಿ ತವ್ರ ಮನಿಗೆ. ಹ್ಮ್
ಯಾಕ ಈಗೇನ್ ಹಬ್ಬಿಲ್ಲ ಹುಣ್ಣಿವಿಲ್ಲ, ಈಗ ಯಾಕೆ ಕಳ್ಸಿ?
ಇಲ್ಲ ಹಬ್ಬಕ್ಕದು ಅಲ್ಲ, ಅಲ್ಲೇ ಅವ್ರ ಸಂಬಂಧಿಕರದಾಗ ಅವ್ರ ಕಾಕಾನ್ ಮಗಳಿಗೆ ಒಬ್ಬಾಕಿಗೆ ಹನ್ನೆರಡಕ್ ಬರಾಕತ್ತಿದ್ರಂತ, ಅದಕ್ಕ ಹೊಕ್ಕೇನಂತ ಹೋದ್ಲಾ. ಆಕಿ ಬಾಳ ದಿನ ಆಗಿತ್ತು ಹೋಗುಲೆ, ಅದಕ್ಕ ಒಂದ್ ಎರಡ್ ದಿನ ಇದ್ ಬರ್ತೇನ್ರಿ ಅತ್ಯಾರ. ಮತ್ತ ಶ್ರಾವಣ ಚಲೋ ಆದ್ರ ಹೋಗಾಕ ಆಗುದಿಲ್ಲ, ಪೂಜೆ ಗೀಜೆ ಮಾಡ್ಬೇಕಲ್ಲೇವ ಮನ್ಯಾಗ, ಅದಕ್ಕ ಇರಾಕ ಆಗುದಿಲ್ಲ, ಈಗ ಇದ್ ಬರ್ತೇನ್ರಿ ಒಂದ್ ಎರಡ್ ದಿನ ಅನ್ನಕತ್ಲ. ಮತ್ತ ಹೋಗೇ ಬಿಟ್ಟಾಳ, ಮತ್ತ ಬಾ ಅನ್ನಕ ಏನೈತಿ ಹೌದಿಲ್ಲ, ಈಗ ಇದ್ ಬರವಾಳ್ ಬಿಡು. ಮತ್ತ ಶ್ರಾವಣದಾಗ ಮನಿ ಸಾರ್ಸುದು ಅದು ಇದು ಬಾಳ ಇರ್ತತಿವ, ಅವಾಗ ಎಲ್ಲಿ ಕಳ್ಸುದು, ಪಂಚಮಿಗೂ ಕಳ್ಸಾಕಾಗುಲ್ಲ, ದೀಪಾವಳಿಗೂ ಕಳ್ಸಾಕಾಗುಲ್ಲ. ಅದಕ್ ನಾನು ಹ್ಞೂ ಆತ್ ತಗೋ ಇದ್ ಬಾ ಅಂದನಿ, ಇದ್ ಬರ್ವಾಳ ಬರ್ತಾಳ ನಾಳೆರ, ಇವತ್ ಸಂಜಿಕರ ನಾಳೆರ ಬರ್ತಾಳ.
ಹ್ಮ್ ಹೌದನ? ಹ್ಮ್ ಇರ್ವಾಳ್ ಬಿಡು, ಈಗೇನ್ ಕೆಲಸ ಇಲ್ಲ, ಮತ್ತೆ ಶ್ರಾವಣ ಚಲೋ ಆದ್ರ ಹತ್ತಾವ್ ಕೆಲಸ, ಇರ್ವಾಳ್ ಬಿಡು.
ಹ್ಞೂ ಆ ತಡಿಯ ಜಯಕ್ಕ, ಹೊಕ್ಕೇನ್ ತಡಿವಾ ನಾನು.
ಹೂನ ಪರಕ ಹೋಗು, ನಾನು ಹೊಕ್ಕನೇವ, ಮನ್ಯಾಗ ಹೊರ ಎಲ್ಲ ಹಂಗೈತಿ. ಹ್ಞೂ ಆಕಳ ಬಾ ಅಂತ ಒದ್ರದಕ್ಕ ನಾನು ಒಂದ್ ಹೊರಿ ತಂದ್ರ ಆತಂತೇಳಿ ಹೋಗಿದ್ನಿ. ನಾನು ಹೊಕ್ಕನ್ ತಗೋರ್ವ, ಹೊರ ಎಲ್ಲ ಹಂಗ ಬಿಟ್ಟು ಬಂದನ್ ಮನ್ಯಾಗ, ಈಗ ಹೋಗಿ ಮಾಡ್ಬೇಕು.
ಹ್ಞೂ ಹ್ಞೂ ಆತ್ ತಗೋ.
ಏಯ್ ಗೌಡ್ರಲ್ಲ ಅವ್ರ? ಏ ಪರಕ,
ಯಾಕ ಜಯಕ್ಕ?
ತಡಿ ತಡಿ, ಕೊಡ ಹೊರಕ್ ಆಗವಲ್ ನಿನಗ, ತಡಿ ನಿಂದ್ರ ಅಲ್ಲಿ ನಿಂದ್ರ. ಏ ರೀ ಗೌಡ್ರ, ಗೌಡ್ರ ಇಲ್ಲಿ ಇಲ್ಲಿ, ನಾ ಜಯಕ್ಕ ಕರೆಕತ್ತಾನೆ, ಬರ್ರಿ ಇಲ್ಲಿ ಗೌಡ್ರ.
ಯಾಕ್ರಿ ಜಯಕರ ಹಂಗ್ಯಾಕ್ ಒದ್ರಾಕತ್ತೀರಿ? ಏನಾತ್ರಿ?
ಅಲ್ರಿ ಗೌಡ್ರ, ಪಾಪ ಪಾರಕ್ಕ ಕೊಡ ಹೊತ್ಕೊಳಕ್ ಆಗ್ಲಿಕ್ಕೂ ಹಂಗ ಕಷ್ಟ ಪಟ್ಕೊಂಡು ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಟು ಇಟ್ಕೊಂಡು ತಗೊಂಡ್ ಹೊಂಟಾಡ್ರಿ ನೀರಿನ ಕೊಡಾನ. ನೀವು ನೋಡ್ರ ಖಾಲಿ ಕೈ ಬೀಸ್ಕೊಂತ ಅಲ್ಲಿ ಮಾತ್ ಹತ್ಕೊಂಡ್ ನಿಂತಿರಲ್ಲ ನೋಡ್ರಿ ಅಲ್ಲಿ ಪಾಪ ಪಾರಕ್ಕನ.
ಅಯ್ಯೋ ಅಯ್ಯೋ ಇಲ್ಲೇ ಇದೀರ ನೀವು? ನೋಡೇ ಇಲ್ಲ ನೋಡ್ ನಾನು. ಹ್ಮ್ ತಗೋರಿ ಇದನ್ ಕೊಡ, ನನಗ ಕೊಡ ಹೊತ್ಕೊಂಡ್ ನಡ್ಯಾಕ್ ಬರವಲ್ದು ಏನಿಲ್ಲ, ಹಂಗ ಒಂದೊಂದ್ ಹೆಜ್ಜೆ ಹೊಂಟನ್ ಮನಿಗೆ. ಅಯ್ಯೋ ಇವ ನನ್ನ ಕಾಲು ಬಾಳ್ ನೋಸಾಕತ್ತವು, ನಿಮ್ಮನ್ನ ನೋಡೇ ಇಲ್ಲ ನಾನು. ನೋಡಿದ್ರ ಟ್ಯಾಂಕಿನಿಂದ ನಿಮ್ಮೆಲ್ಲ ಹೊರ್ಸ್ಕೊಂಡ್ ಬರ್ತಿದ್ ನೋಡು. ಎಷ್ಟೊತ್ತನ ದಾರಿ ಕಾದ್ನಿ, ಬರ್ತಾರನ ಬರ್ತಾರನ ನಿಮ್ ಕಡೆನ ತರ್ಸಿರಾತ್ ಒಂದ್ ಎರಡ್ ಕೊಡ ನೀರ್ ಅಂತ ಹೇಳಿ. ನೀವು ನೋಡಿರ ಇಲ್ಲೇ ಮಾತ್ ಹಚ್ಕೊಂಡ್ ನಿಂತೀರಿ, ದಾರಿ ಕಾದ ಕಾದ ಮತ್ ನಾನು ಕೊಡ ತಗೊಂಡ್ ಬನ್ನಿ.
ಈ ಜಯಕ್ಕರ್ ಇದಕ್ಕೆ ಒದ್ರಿರ ನನ್ನ? ನಾ ಎದಕ್ಕೆ ಒದ್ರಾಕತ್ತಾರಪ್ಪ ಅಂತ ಓಡಿ ಬನ್ನಿ ನೋಡು. ನಾ ಈಕಿನ ನೋಡಿದ್ದೇ ಇಲ್ಲ, ಗಿಡಮೂಳಿನ ನೆಟ್ಟಗ ಇತ್ತಾಗ ಬಗ್ಗಿ. ಅಲ್ಲ ಈಕಿನ ಈಗ ಕೊಡ ಹೊತ್ಕೊಂಡು ಹೋಗ್ಬೇಕಾ ನಾ ಮನಿಗೆ?
ಗೌಡ್ರ ನಿಮ್ಗ ಹೇಳಾಕತ್ತಿದ್ರಿ ಪಾರಕ್ಕ, ಏನ್ ಯೋಚನೆ ಮಾಡಾಕತ್ತೀರಿ? ತಗೋರದನ್ ಕೊಡ, ಪಾಪಕಿಗೆ ನಡ್ಯಾಕ್ ಬರ್ವಲ್ದು, ಅಂತಾದ್ರಾಗ ನೀರ್ ತರಾಕತ್ತಾಳಕಿ.
ಅಯ್ಯೋ ತಡ್ರಿ ಜಯಕ್ಕರ ಒಂದಿಟ್ಟ ನಾ ಮಾತಾಡು ಮಟ. ಅಲ್ಲ ನಂಗೀಗ ಅರ್ಜೆಂಟ್ ಕೆಲಸ ಐತಿ, ನಾ ಮನಿಗ್ ಬಂದ್ರ ಮತ್ತ ಹೊತ್ತಕತಿ, ನಾ ಹೋಗ್ಬೇಕೀಗ ಹೊಲಕ್ ಹೋಗ್ಬೇಕು. ಹೆಂಗಿದ್ರು ಇಲ್ಲಿ ಮಠ ಬಂದ ಬಿಟ್ಟಿ, ಇನ್ನೇನ್ ದೂರ ಇಲ್ಲಿ ಮನಿ, ತಗೊಂಡ್ ಹೋಗ್ಬಿಡ್ ನೀನ, ನಾನು ಇತ್ತಾಗ ಹೊಲಕ್ ಹೋಕ್ಕನಿ.
ಅಯ್ಯಯ್ಯ ಗೌಡ್ರ, ಹೊಲ ಎಲ್ಲಾರ ಓಡ್ ಹೋಗತನ ಅದು, ಅಷ್ಟೇ ಯಾಕೆ ಅರ್ಜೆಂಟ್ ಮಾಡ್ತೀರಿ? ಎರಡ್ ಕೊಡ ನೀರ್ ತಂದ್ ಹಾಕಿ ಆಮೇಲೆ ಹೋಗಂತ್ರೆ, ಪಾಪಕಿಗೆ ನಡ್ಯಾಕ್ ಬರ್ವಲ್ದು ಕಾಲ್ ನೋವು ಅಂತ ನೀವೇನ್ ಹೆಂಗ್ ಮಾಡ್ತಿರಲ್ಲ, ತಗೋರದನ್ ಕೊಡ.
ಅಯ್ಯ ಜಯಕ್ಕ, ಅವ್ರಿಗೆ ನನಗ ನೀರ್ ಹಾಕಕದು ಟೇಮ್ ಇಲ್ಲ, ಪಾಪ ಬಾಳ ಅರ್ಜೆಂಟ್ನ್ಯಾಗ ಅದಾರ ಅವ್ರು. ಹ್ಮ್ ಅಲ್ಲೇ ಮುನ್ಸುಬ್ರು ಸಾಬ್ರು ಕಾಯ್ ಕಾಯ್ತಿರ್ತಾರ ಅವ್ರಿಗೆ, ಮತ್ತೆ ಇವ್ರು ಹೋಗ್ಲಿಲ್ಲ ಅಂದ್ರ ಮುಂದೆ ಏನು ಹರಿನ ಆಗುದಿಲ್ಲ ಅಲ್ಲಿ. ಹ್ಮ್ ನನಗಂದ್ರೆ ಟೇಮ್ ಇರುದಿಲ್ಲ ಅವ್ರಂತೇಕ. ಅದೇ ಯಾರ ಪ್ಯಾಟ್ಯಾಗ ಸಂತಿ ಚೀಲ ಬಸ್ಸಿನ ಮಠ ಇಟ್ಟು ಕೊಡ್ಬರ್ರಿ ಅಂದ್ರ ಲಘೂನ ಹೆಗಲ್ ಮೇಲೆ ಹೊತ್ಕೊಂಡೋದಾರ ಇಟ್ಟು ಕೊಡ್ತಾರ, ಬಸ್ಸಿನ ಮಠ ಏನ ಮನಿ ಮಠ ಇಟ್ಕೊಡಂದ್ರು ಇಟ್ಟು ಕೊಡ್ತಾರ.
ಮಂದಿ ಬ್ಯಾಡ್ ಬ್ಯಾಡ್ ಅಂದ್ರುನು ಅಯ್ಯೋ ವಜ್ಜೈತಿ, ಇದನ್ನ ಹೊತ್ಕೊಳಕ್ ಆಗುದಿಲ್ಲ ವಜ್ಜಕತ್ತಂತೇಳಿ ಹ್ಮ್ ಹೆಗಲ್ ಮೇಲೆ ಇಟ್ಕೊಳ್ಳೋದೇನು, ಬಸ್ಸಿನ ಮಠ ಓದಿಡುದೇನು, ಅವ್ರನ್ನ ಬಸ್ ಹತ್ಸುದೇನು, ಅವ್ರಿಗೆ ಟಾಟಾ ಮಾಡುದೇನು, ಹಲಕಿಸ್ಕೊಂತ ಮಾತಾಡುದೇನು, ಹ್ಮ್ ಅದನ್ನಾದ್ರ ಹ್ಮ್ ಅದನ್ನೆಲ್ಲ ಏನು ಕೇಳಬೇಡ. ಒಂದು ಕೊಡ ನೀರ್ ತಂದು ಕೊಡಾಕ ಟೈಮ್ ಇಲ್ಲ ಅವ್ರಿಗೆ.
ಅಯ್ಯೋ ಪಾರಕ್ಕ, ಹೌದಾ? ಯಾರಿಗ ಹಂಗ ಮಾಡಿರ್ ಗೌಡ್ರು? ಯಾರ್ ಚೀಲ ಹೊತ್ಕೊಳಕ್ ಹೋಗಿದ್ರು?
ಅಯ್ಯೋ ಜಯಕ್ಕ, ಅದನ್ನ ಏನ್ ಕೇಳ್ತೀಯವ, ನನ್ನ ಬಾಳೆ ಅನ್ನೋದು ಬೆಂಗಡಿಗೆ ಎದ್ದು ಹೋಗೈತ್ ನೋಡು. ನಾ ಕೇಳಿರ ಇತ್ತಾಗಿನ ಕಡ್ಡಿ ತೆಗದ ಇತ್ತಾಗ ಇಡುದಿಲ್ಲ. ಅದ ಮಂದಿ ಕೇಳಿರ ಹಾ ಸಂತಿ ಚೀಲಾನು ಹೊರ್ತಾರ, ಎಲ್ಲಾನು ಮಾಡ್ತಾರ. ಅದೇನಾತಂದ್ರ ಜಯಕ್ಕ, ಪೇಟ್ಯಾಗ ನಿನ್ನೆ ಪೇಟೆಗೆ ಹೋಗಿದ್ದೀವಿ.
ಏ ಏ ಸಾಕ್ ಮಾಡ್ ಸಾಕ್ ಮಾಡ. ಈಗೇನು ನಿನಗ ಕೊಡ ಓದು ಮನಿ ಮಠ ಇಟ್ಟು ಕೊಡ್ಬೇಕು ಹೌದಿಲ್ಲ? ಆತ್ ನಡಿ ಆತ್ ನಡಿ, ತೊಂಬ ಇಲ್ಲ ಅದನ್ ಕೊಡ ಕೊಡ ತಗೊಂಬ ಇಲ್ಲಿ ಮೊದ್ಲು. ನಿನಗ ವಜ್ಜಕತಿ ಕೊಡು, ಇಲ್ಲಿ ನಾನು ಹೊತ್ಕೋತನ್ ಕೊಡು. ನಡಿ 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 ಮನಿಗ್ ನಡಿನ, ಹೊತ್ಕೊಂಡಿಲ್ ಕೊಡ, ನಡಿ ನಡಿ ಮನಿಗ್ ಹೋಗು ನಡಿ.
ಅಯ್ಯಯ್ಯ ಪಾರಕ್ ಏನ ಹೇಳಾತಿದ್ಲ ರೀ ಗೌಡ್ರ? ಯಾ ಪಾರಕ್ಕ ಏನ ಹೇಳಾಕತ್ತಿದ್ದಲ್ಲ?
ಏ ನಿಂದ್ರ ಬೇಡ, ಹೊತ್ತಕತಿ ನಡಿ ಮನಿಗ್ ಹೋಗು ನಡಿ. ಈ ಹೆಣ್ಮಕ್ಳ ಬಾಯಿ ಒಡಕಡಿಗಿದ್ದಂಗ ನೋಡು, ಎಲ್ಲ ಹೇಳ್ಕೊಂತ ನಿಂತು ಬಿಡ್ತಾರ. ಮತ್ ಇವ್ರ ಮುಂದೆ ಒಂದ್ ಹೇಳಿ ಅವ್ರು ಒಂದ್ ತಿಳ್ಕೊಂಡು ನನ್ನ ಮಾನ ಮರ್ಯಾದೆ ಎಲ್ಲ ಊರಾಗ ಹರಾಜ್ ಹಾಕ್ಬೇಕು ನೋಡು. ಈ ಜಯಕ್ಕರ್ ಬಾಯ ಸುಮ್ನೆ ಇರ್ತತೆ, ಒಂದ್ ಹೇಳಿರ ಅದಕ್ಕೆ ಒಂದ್ ಮೂರು ಸೇರಿಸಿ ಹೇಳ್ತಾರ ಇವ್ರು, ಮೂರೇನು ಹತ್ತು ಸೇರಿಸಿ ಹೇಳ್ತಾರ. ಎದಕ್ ಬೇಕಾಗೈತಿ? ಸುಮ್ನೆ ಎರಡು ಕೊಡ ನೀರ್ ಹಾಕೋದ್ ಚಲೋ.
ಅಲ್ಲ ಪಾರಕ್ ಏನ ಹೇಳಾಕತ್ತಿದ್ಲು, ಈ ಗೌಡ್ರು ನೋಡಿ ಏನು ಹೇಳ್ಕೊಡ್ಲಿಲ್ಲ. ಏನೈತ ಏನ ಏನೈತನ ಆಮೇಲೆ ಕೇಳುನ್ ಬಿಡು. ಆಮೇಲೆ ಅವ್ರ ಮನಿ ಕಡೆ ಹೊಕ್ಕನಲ್ಲ ಸಂಗದ್ ಮಾತಾಡಕ ಅವ ಕೇಳ್ತಾನಿ. ಯವ್ವ ಹುಲ್ಲಿನ ಹೊರಿ ವಜ್ಜಾಗಿದ್ದಿಟ್ಟೋತನ ಲಕ್ಷಕ್ಕ ಬರ್ಲಿ ನೋಡು ಮಾತಾಡು. ಇದ್ರಾಗ ಮಾತ್ ಸಿಕ್ರ ಮನಿ ಸಿಕ್ಕಂಗ್ ನನಗೂ ಮಾತಾಡ್ಕೊಂತ ನಿಂತು ಬಿಡ್ತಾನಿ. ಇವಾಗ ನಾ ವಜ್ಜಾಗಿತ್ವಾ ಇದು ಲಘುನ ಮನಿ ಹೊಕ್ಕಂತಡಿ.
ಅರ್ಧ ಗಂಟೆಯ ನಂತರ ಒಗ್ಯಾಕೊಂದ್ ಹೋಗ್ಬೇಕು. ಕೆರೆಯಾಗೇನು ಗದ್ಲೈತೆ, ಖಾಲಿ ಐತೆ, ಏನ್ ಮಾಡೈತೆ? ಹ್ಮ್ ಗದ್ಲಿದ್ರ ಮತ್ತಿನ್ನ ಹೊರೆ ಹಾಕತ್ ನಂದು ಮನ್ಯಾಗ. ಖಾಲಿ ಇದ್ದಾಗ ಹೋಗಿ ಹೊಕ್ಕೊಂಬರಾಕ್ ನಡಿತೈತಿ. ಹೆಂಗ್ ಮಾಡ್ಲಿ? ಹೋಗಿ ನೋಡ್ಕೊಂಡರ ಬರ್ಲೇನ? ವಾ ದೂರ ಒಂದಕ್ಕತಿ, ಹೋಗಿ ಬರ್ಗುಟ್ಲೆ ಮತ್ತಿದಕ್ಕತಿ, ಏನ್ ಅರ್ಬಿ ತಗೊಂಡ ಹೋಗ್ಲೆ, ಹೆಂಗ್ ಮಾಡ್ಲೇ? ವಾ ಏನ ಪರಕ ಬಾಕಲಿಗೆ ನಿಂತಿ ಹೊರೆದು ಆತನ? ಅಯ್ಯೋ ಇಲ್ಲಿ ಬಿಡ ರತ್ನವ, ಐತಿ ಇನ್ನ ಹೊರೆ ಐತೇವ. ಒಗ್ಯಾಕ್ ಹೊಂಟಿ? ನಾನು ಒಗ್ಯಾಕ್ ಬರ್ಬೇಕಂತ ನಿಂತಿದ್ನಿಲ್ಲೇ. ಅಲ್ಲೇ ಕೆರೆಯಾಗೇನ್ ಖಾಲಿ ಅದಾನ ಕಲ್ಲು, ಏನ್ ಗದ್ಲು ಬಾಳ ಐತೆ? ಗದ್ಲಿದ್ರ ಇನ್ನೊಂದಿಟ್ ನಿಂತ ಬರ್ತಾನೆವ ನಾನು. ಸುಳ್ಳ ಅಲ್ಲಿ ಹೋಗಿ ಮಕ ಮಕ ನೋಡ್ಕೊಂತ ಕುಂದ್ರುದೇನು, ಎಲ್ಲಾರು ಮುಗಿದ್ಮೇಲೆ ಖಾಲಿ ಇದ್ದಿಂದ ಖಾಲಿ ಆಗಿಂದ ಬರ್ತಾನಂತ. ಇಲ್ಲ ಖಾಲಿ ಐತಂದ್ರ ನೀನ್ ಕೂಡ ಬರ್ತಾನಂತ. ನೋಡ್ಕೊಂಡ್ ಬಂದಿನ ನೀನು? ಏನ್ ನೀನು ಈಗ ಅರ್ಬಿ ತಗೊಂಡ್ ಹೊಂಟಿಯ? ಏ ಇಲ್ಲ ಪರಕ, ಖಾಲಿ ಐತಿ. ನಾನು ಮೇವಿಗೆ ಹೋಗಿದ್ನಿ, ಅಲ್ಲೇ ಕೆರಿ ದಂಡಿ ಮೇಲೆ ಹಾಕ್ ಬನ್ನಿ, ಯಾರ್ಯಾರು ಇಲ್ಲ, ಖಾಲಿ ಐತಿ ಕೆರಿ, ಅದಕ್ಕೆ ಅರ್ಬಿ ತಗೊಂಡ್ ಹೊಂಟ್ ನಾನು. ಗದ್ದಿದ್ರೆ ನಾನು ಹೊಕ್ಕಿದ್ದಿಲ್ವಾ? ಹ್ಞೂ ಹಾರೆ ಎಲ್ಲ ಮುಗಿಸ್ಕೊಂಡು ಹೊಕ್ಕಿದ್ನಿ, ಖಾಲಿ ಐತಿ. ಅದಕ್ಕೆ ಮತ್ತೆ ಹಿಂದಾಗಡೆ ಗದ್ಲಕತ್ತಂತೇಳಿನ ಈಗ ತಗೊಂಡ್ ಹೊಂಟನಿ. ಒಗದ್ ಹಾಕೊಂಡ್ ಬಂದು ಒಣಾಕ್ ಬಿಟ್ನಿ ಅಂದ್ರೆ ಆರ್ ಬಿಡ್ತಾವು. ಮನ್ಯಾನ ಕೆಲಸ ಹಿಂದಾಗಡೆ ಬಂದು ಮಾಡ್ಕೊಂಡ್ರಾತಂತೇಳಿ ಹೊಂಟನಿ. ಬರ್ತೀನಿ ಹಂಗಾರ? ಹ್ಞೂ ಹ್ಞೂ ಬರ್ತೇನೆ ತಡಿ, ಅರ್ಬಿ ತಗೊಂಡ್ ಬರ್ತೇನೆ ನಾನು. ಹ್ಞೂ ಆತು ಹಂಗಾರ ಲಗುನ ತಗೊಂಬರೋಗು. ಮತ್ತೆ ಯಾವ್ಯಾಕೆರ ಬಂದು ಪಾಳೆ ಹಾಕಿ ಹೇಳಂದ್ರ ಮತ್ತೆ ಕುಂದ್ರದಕ್ಕತ್ ನಾವು. ಹೋಗು ಲಗೂನ ಪಟ್ನ ಹೋದಾಕೆ ತಗೊಂಬಂದ್ ಬಿಡೋಗು, ಲಗುನ ಹೋಗುನಂತ. ಏ ಒಂದ ಮಿನಿಟ್ ತಡಿ, ತಗೊಂಡಾಕೆ ಬರ್ತೇನೆ. ಪಾರಕ್ಕ ಲಗುನ ಬಾ, ಲಗುನ ಬನ್ನಿ ರತ್ನ ಬನ್ನಿ. ಅಯ್ಯಯ್ಯ ಇದೇನಾ ಪಾರಕ್ಕ ತುಸ ಗುಡ್ಸಿ ಬಿಡ ಅರ್ಬಿನ, ಯಾಕ ನಿನ್ನೆ ಮೊನ್ನೆ ಒಗದಿಲ್ಲ?
ಇವ ಇಲ್ಲಿ ಬಿಡ ರತ್ನವ, ಒಗ್ದಿಲ್ಲ. ನನ್ ಸಸಿ ಒಬ್ಬಾಕಿ ತವ್ರ ಮನಿಗೆ ಹೋಗ್ಯಾಳವ, ಹಂಗಾಗಿ ಮನ್ಯಾನ ಹಾರೆ ಮಾಡ್ಕೊಂಡು ಎಲ್ಲ ಮಾಡ್ಕೋಗುಟ್ಲೆ ಒಬ್ಬಾಕಿಗೆ ಬಾಳ ಅಥವಾ ಹಾರೆ, ಹಂಗಾಗಿ ಒಗ್ದೇ ಇಲ್ಲ. ಅಟ್ಟು ಗುಡಿಸಿ ಇಟ್ಟನಿ. ಹ್ಮ್ ಅದಕ್ಕ ಈ ಕೆರೆಗೆ ಬರಾಕತ್ತಂದ. ಬಾಳ ಅದಾವ ಹಂಗಾರ. ಆತ ಬಾ ಲಗುನ ಹೋಗು ನಂಗಾರ. ಹ್ಞೂ ನಡಿವ ಹೋಗುನು, ವಜ್ಜೆ ಆಗ್ಬಿಟ್ಟವು. ಅದು ತೋಸಿಟ್ಟಿದ್ವ ನಿನ್ ಒಗದ್ರಾತಂತ ಹೇಳಿ ನಾನು ಸೀರಿ ಗೌಡ್ರ ಅರಿಬಿ ಅಟ್ಟು ತೋಸಿಟ್ಟಿದ್ನ್ಯಾ, ಎಲ್ಲಿವ ನಳ ನೆಟಗ ಬಿಡ್ಲೇಲಲ್ಲ, ಅದಕ್ಕೆ ಒಗ್ಯಾಕ ಆಗ್ಲಿಲ್ಲ. ಅವು ತೋಸಿದ ಅರ್ಬಿ ಹೊತ್ಕೊಂಡನಲ್ಲ ವಜ್ಜೆ ಆಗ್ಬಿಟ್ಟವು. ನಡಿ ಹೋಗುನ್ ನಡಿ. ಹ್ಞೂ ಬಾ ಬಾ ಹೋಗುನ್ ಬಾ. ವಾ ಏನ್ ವಜ್ಜಾತೇವ ಇದ್ ಬುಟ್ಟಿ, ಕಾಲ ಎತ್ತಿಡಕ ಆಗವಲ್ ನೋಡು. ಈ ಕಾಲು ಒಂದ್ ಯಾವಾಗ ಕಡಿಮೆ ಕತೆ ಏನ ಜೋಡ್ ಆಗ್ಬಿಟ್ಟತ್ ನನಗತ್ತಾಗ. ಇವ್ವ ನಡ್ಯಾಕ ಆಗವಲ್ದಲ್ಲೇ ಇನ್ನು ಕೆರಿ ಮಠ ಹೆಂಗ್ ಹೋಗ್ಲೆ ನಾನು ಈ ಬುಟ್ಟಿ ಹೊತ್ಕೊಂಡು? ಹಂಗ ಹೊಕ್ಕನ್ ಹಗರ್ಕ ಮತ್ತೇನ್ ಮಾಡೋದಿನ್ನ, ಅನಿವಾರ್ಯ ಏನು ಮಾಡಾಕ ಆಗುದಿಲ್ಲ. ಬಂದೆನ ಪಾರಕ್ಕ? ಹ್ಞೂ ರತ್ನವ ಬರಾಕತ್ತಂತಡಿ. ಎಷ್ಟ್ ಹಗರ್ಕ ಬರಾಕತ್ತಾಳಿಕಿ ಪಾರಕ್ಕ. ಅಲ್ಲಿ ನೋಡಿರ್ ಕೆರೆಯಾಗ ಮತ್ತೆ ಯಾವ್ಯಾಕಿರ ಬಂದು ಪಾಳೆ ಹಾಕಿಳಂದ್ರ ಕುಂದ್ರದಕ್ಕತಿ. ಹ್ಮ್ ಕಾಕೊಂತ ಈಕಿ ನೋಡಿದ್ರ ಹಗರ್ಕ ಬರಾಕತ್ತಾಳು. ಈಗ ಬಿಟ್ಟು ಹೋಗಿಯಾ, ಅಯ್ಯೋ ಒಂದಿಟ್ ನಿಂದ್ರಿಲ್ಲ ಬಿಟ್ಟು ಬಂದ್ಲು ಅಂತಾಳು. ಹ್ಮ್ ಕರ್ಕೊಂಡು ಹೋಗಿಯಾ ಹೊತ್ತಾಕತಿ. ಇದೇನಯ್ಯವ ಇದು? ತಡಿಯ ರತ್ನವ ಬರಾಕತ್ತನಿ, ಇದು ಬುಟ್ಟಿ ವಜ್ಜೆ ಆಗ್ಬಿಟ್ಟತ್ ಬಿಡೆಯವ, ಕಾಲು ನೋಸಾಕತ್ತಾವು, ಹಂಗಾಗಿ ಬರಾಕತ್ತನ್ ತಡಿ ಬರಾಕತ್ತನಿ. ಹ್ಞೂ ಬಾ ಬಾ. ಹ್ಞೂ ಆತ್ ನಡಿ ರತ್ನವ ಹೋಗುನು. ಅವು ತೋದಿದ್ದ ಅರಿವಿದಾವಲ್ಲ ತೋಸಿದ್ದು, ಹಂಗಾಗಿ ವಜ್ಜೆ ಆಗ್ಬಿಟ್ಟತಿ. ನಡಿ ಹೋಗು ನಡಿ. ಹ್ಞೂ ಬಾ ಪಾರಕ್. I ಪಾರಕ್ಕ ಅಲ್ಲಿ ನೋಡ ಗೌಡ್ರು ಬರಾಕತ್ತಾರ, ಇತ್ತಾಗ ಬರಾಕತ್ತಾರ ನೋಡೋರು. ಹೌದಲ್ಲ ಇತ್ತಾಗ ಬರಾಕತ್ತಾರ. ಯಾರೀ ರೀ ಬರೀಲೆ.
ಯಾರು? ಅಯ್ಯೋ ಮಾರಾಯ, ಈಕಿ ಯಾಕೆ ಇಲ್ಲಿ ಬಂದ್ಲು ಮಾರಾಯ? ಈಕಿ ನನ್ನ ಎದಕ್ಕೆ ಹೋದ್ರಾಕತ್ತಾಳು?
ಯಾರೀ ಕೇಳಿಸಲ್ದು ಬರೀಲೆ.
ಯಾಕ ನೀ ಯಾಕೆ ಇಲ್ಲಿ ಬಂದಿ?
ಆ ತಲಿ ಮೇಲೆ ಅರ್ಬಿ ಬುಟ್ಟಿ ಹೊತ್ಕೊಂಡು ಎದಕ್ ಬರ್ತಾನಿ? ಒಗ್ಯಾಕ ಹೊಂಟನ್ ಕೆರಿಗೆ.
ಹ್ಮ್ ಹೌದನ? ಹ್ಮ್ ಆತ್ ತಗೋ, ಹೋಗ್ ಹೋಗು, ನಾನು ಹೊಲಕ್ಕೆ ಹೊಂಟಾನಿ, ಅರ್ಜೆಂಟ್ ಐತ್ ನಂದು.
ಗೌಡ್ರ ಒಂದಿಟ ಬುಟ್ಟಿನ ಕೆರಿ ಮಠ ಇಟ್ಕೊಡ್ ಬರ್ರಿ, ಪಾಪ ಪಾರಕ್ಕಗ ಹೊರಾಕ ಆಗವಲ್ರಿ, ಅದು ವಜ್ಜೊಂದ್ ಐತ್ರಿ ಬುಟ್ಟಿ. ಏ ಹೌದ್ರಿ, ನನಗ ಹೊತ್ಕೊಳಕ ಆಗವಲ್ದಿದನ್ನ, ಕಾಲೊಂದು ಬಾಳ್ ನುಸಾಕತ್ತಾವ, ಅದಕ್ಕ ಒಂದಿಟ ಕೆರಿ ಮಠ ಇಟ್ಟು ಕೊಟ್ಟು ಹೋಗ್ಬರ್ರಿ ನೀವು, ನಾನು ಒಕ್ಕೊಂಡು ಬರ್ಮುಂದ್ ನಾನು ಹೊತ್ಕೊಂಡ್ ಬರ್ತಾನಂತ. ಬರ್ರಿ ತಗೋರಿ ಬುಟ್ಟಿ.
ಏ ನನಗ ಆಗುದಿಲ್ಲ, ಅರ್ಜೆಂಟ್ ಐತಿ, ನಾ ಹೊಲಕ್ಕೆ ಹೋಗ್ಬೇಕು.
ಅಯ್ಯಯ್ಯ ಗೌಡ್ರ, ನೀವೇನ್ ಮಂದಿ ಹೊಲಕ್ ಹೊಂಟಿರ್ಯಾ? ಇಷ್ಟ ಟೈಮಿಗೆ ಹೋಗ್ಬೇಕು ಇಷ್ಟ ಟೈಮಿಗೆ ಬಿಡ್ಬೇಕು ಅನ್ನಾಕ ನಿಮ್ ಹೊಲಕ್ಕ ಹೊಂಟಿರ್ ಹೌದಿಲ್ಲ? ಏನ್ ಆಗುದಿಲ್ಲ ಬರ್ರಿ, ಒಂದ್ ಐದು ಮಿನಿಟ್ ಅಕ್ಕತಿ, ಹಂಗ್ಯಾಕ್ ಮಾಡ್ತೀರಿ?
ಅಯ್ಯೋ ಕರಲ್ಲಿ ಹೊಲದಾಗ ಕೆಲಸ ಭಾಳ ಐತ್ರಿ ನಂದು, ಹೋಗ್ಬೇಕ್ ನಾನು, ಮತ್ತ ಹಂಗ ಹೊತ್ತಾಕತ್ರಿ. ಈಗ ಇಷ್ಟೊತ್ತಿಗೆನ ಎಷ್ಟಕ್ಕೂನ ಟೈಮ್ ಆಗೈತ್ರಿ, ಈಗ ಆಗ ಹೋಗ್ಬೇಕಿತ್ ನಾನು. ಇಲ್ಲ ಇಲ್ರಿ ನನಗ ಆಗುದಿಲ್ಲ, ನೀವ ಹೋಗ್ರಿ. ಇನ್ನೆಟ್ ದೂರ ಐತಿ ಕೆರಿ, ಬರ್ತಾಳ ತಗೋರಿ ಆಕಿ, ಹೋಗ್ರಿ ಹೋಗ್ರಿ ನೀವು.
ಹಂಗಲ್ರಿ ಗೌಡ್ರ, ಪಾಪಕಿ ನಡ್ಯಾಕ ಆಗವಲ್ರಿ.
ಏ ಇಲ್ಲ ಹೇಳ್ರಿ, ನಡೀತಾಳ, ಅವು ಕಾಲ್ ಸಡ್ಲಕ್ಕ ತಗೋರಿ, ನಡದ್ರ ಏನಾಗುದಿಲ್ರಿ, ಬರ್ತಾಳ ನಡ್ರಿ ಆಕಿ ನೀವು.
ಹೇ ಕಾಲ್ ಸಾಡ್ಲಾಗ ಕನ್ನಕ ಓಕೆನು ನಟ್ ಹಚ್ಚತ್ ನೋಡು, ಬಿಗಿ ತಗೆ ನಿಮ್ಮ ನಿಮ್ಮನ್ನ. ಅಯ್ಯ ರತ್ನ ಹೋಗ್ಲಿ ಬಿಡು, ಅವ್ರ ಯಾಕ ನನ್ ಬುಟ್ಟಿ ಹೊತ್ಕೊಂಡು ಕೆರಿ ಮಠ ಇಟ್ಕೊಡ್ತಾರ? ಅದ ಬ್ಯಾರೆ ಯಾರಾರ ಆದ್ರ ಪೇಟ್ಯಾಗ ದೊಡ್ಡ ದೊಡ್ಡ ಚೀಲ ಸಂತಿ ಚೀಲ ತುಂಬಿದ್ದ ಚೀಲ ಹೊತ್ಕೊಂಡು ಬಸ್ಸಿನ ಮಠ ಇಟ್ಟು ಅವ್ರಿಗೆ ಟಾಟಾ ಮಾಡಿ ಬರ್ತಾರೆ. ಬಸ್ಸಿನ ಮಠ ಅಟ್ಟ ಯಾಕ, ಮನಿ ಮಠ ಬೇಕಂದ್ರೂ ಇಟ್ಟು ಬರ್ತಾರೆ. ನಾ ಏನು ಜುಜುಬಿ, ನಾನು ಕಣ್ಣಿಗೆ ಕಾಣುದಿಲ್ಲ ಅವ್ರಿಗೆ, ಹೋಗ್ಲಿ ಬಿಡು. ಅದ ಅವ್ರಿಗೆ ಬೇಕಾದಾರ ಆದ್ರ ಚೀಲ ಮುಟ್ಟಿ ಕೊಡುದಿಲ್ಲ ಹಂಗ, ಏ ವಜ್ಜಿತ್ ವಜ್ಜಿತಿ ನಾ ಹೊತ್ಕೋತಾನಂತೇಳಿ ತಗೊಂಡಾರ ಹೆಗಲ್ ಮೇಲೆ ಇಟ್ಕೊಂಡು ಪುಟಕ್ ಪುಟಕ್ ಓಡಿ ಹೊಕ್ಕಾರ. ನಾ ಏನಾಗ್ಬೇಕು ಅವ್ರಿಗೆ?
ಪಾರಕ್ಕ, ಏನ್ ಹೇಳಕತ್ತಿ ನೀನು? ನನಗೇನ್ ಅರ್ಥ ಆಗ್ವಲ್ದು ಬಿಡು. ಅಯ್ಯ ರತ್ನವ, ಅರ್ಥ ಆಗಕ್ ಅದ್ರಾಗ ಏನೈತಿ, ಹೇಳ್ತೇನ್ ಕೇಳಿಲೆ. ಅದೇನಾತಂದ್ರೆ ನಿನ್ನೆ ಪ್ಯಾಟಿಗೆ ಹೋಗಿದ್ದೀವಿ. ಹಾ, ಪ್ಯಾಟಿಗೆ ಹೋದಾಗ
ಏ ಏ ಹೋಲ್ ಬಿಡ್ ಹೋಲ್ ಬಿಡ್, ಅದು ಯಾಕೀಗ? ಈಗೇನು ನಿನಗೆ ಈ ಬುಟ್ಟಿ ಕೆರಿ ಮಠ ಇಟ್ಕೊಡ್ಬೇಕು ಹೌದಿಲ್ಲೋ? ತತ ತತ ಇಲ್ಲಿ ಬುಟ್ಟಿ ತತ ಇಲ್ಲಿ ನಾ ಇಟ್ಟು ಬರ್ತಾನೆ. ಬಾ ನೀ ಹಗರ್ಕ ಯಾವಾಗ ಬೇಕಲ್ಲ ಅವಾಗ ಬಾ ನೀ. ಆಮಿ ಹಂಗ ಒಂದೊಂದ ಒಂದೊಂದ ಹೆಜ್ಜೆ ಇಟ್ಕೊಂಡು ಬಾ ನೀನು. ನಾ ಇದನ್ನ ಪಟಕ್ನ ಓದ ಕೆರೆಯಾಗ ಇಟ್ಟು ಬರ್ತಾನಂತ, ನೀ ಚಿಂತೆ ಮಾಡ್ಬೇಡ. ನಾ ಬಾ ಬಾ ಹೋಗೋಣ ಬಾ.
ಅಲ್ರಿ ಗೌಡ್ರ, ಪಾರಕ್ ಏನ ಹೇಳಕತ್ತಾಳ ತಡ್ರಿ ಪಾಪ. ಪಾರಕ್ಕ, ಏನಾತ ನಿನ್ ಪ್ಯಾಟಿಗೆ ಹೋದಾಗ?
ಅಯ್ಯೋ ಪ್ಯಾಟಿಗೆ ಹೋದಾಗ ಏನಾಕತ್ರಿ ಅಕ್ಕಾರ? ಏನಾಗಲ್ರಿ, ಕಾಯಿಪಲ್ಲೆ ತಗೋತೀವಿ, ಸಂತಿ ತಗೋತೀವಿ, ಮನಿಗೆ ಬರ್ತೀವಿ. ಮತ್ತೇನಾಕತ್ರಿ? ನಡ್ರಿ ನಡ್ರಿ, ಕೆರ್ಯಾಗ ಅಲ್ಲಿ ಗದ್ಲು ಕೂಡ್ತೈತ್ ನಡ್ರಿ. ಯಾಕಾರ ಒಗಿತೀರಿ ಇಲ್ಲಿ ನೀವು? ಒಗ್ಯಾನ ಇಲ್ಲೇ ಮಾತಾಡ್ಕೊಂತ ನಿಂದಿರ್ತೀರಿ. ನಡ್ರಿ ನಡ್ರಿ. ಏ ಬಾ, ನಾ ಹೋಗಿರ್ತಾನ ಬಾ ಮುಂದ, ನೀ ಬಾ.